ಆರು ಸಾವಿರ ರೂಪಾಯಿ ಸಿಕ್ಕೈತ್ರಿ ಒಂದು ಕ್ವಿಂಟಾಲ್ಗೆ ರೀ.
ಹ್ಮ್ ಹ್ಮ್
ಆರು ಸಾವಿರ ಅಂದ್ರೆ ಹದಿನೈದು ಕ್ವಿಂಟಾಲ್ ಆಗೈತ್ರಿ ಸರ್.
ಹ್ಮ್ ಅಂದ್ರೆ ಒಂದು ತೊಂಬತ್ತು ಸಾವಿರ ರೂಪಾಯಿ.
ತೊಂಬತ್ತು ಸಾವಿರ ರೂಪಾಯಿ ಆಗೈತೆ ಸರ್. ಮುಂಗಾರ್ಯಾಗ ಆರು ಸಾವಿರ ರೂಪಾಯಿ ಇತ್ತಲ್ಲ ಸರ, ಈಗ ಹಿಂಗಾರ್ಯಾಗ ಏಳು ಸಾವಿರ, ಏಳುವರೆ, ಎಂಟು ಸಾವಿರ ತನಕ ಸಿಗ್ತೈತೆ ಸರ್.
ಹ್ಮ್ ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕಿನ ಬೆಟಗೇರಿ ಗ್ರಾಮದಲ್ಲಿದ್ದೇನೆ. ಅವರು ಹಿಂಗಾರು ಹಂಗಾಮ ಅಂದ್ರೆ ಈ ಬೇಸಿಗೆ ಸಂದರ್ಭದಲ್ಲಿ ಇವತ್ತು ಮೆಕ್ಕೆಜೋಳ ನೋಡ್ಬೋದು. ಹಿಂಗಾರು ಹಂಗಾಮದಲ್ಲಿ ಪಾಪ್ಕಾರ್ನ್ ಮೆಕ್ಕೆಜೋಳ ಬೆಳೆದಾರ. ಈ ಪಾಪ್ಕಾರ್ನ್ ಮೆಕ್ಕೆಜೋಳ ನಿಮ್ಗಾಗಲೇ ಸಾಕಷ್ಟು ನಾನು ವಿಡಿಯೋದಲ್ಲಿ ನಾನು ಹೇಳೀನಿ. ಪಾಪ್ಕಾರ್ನ್, ಸ್ವೀಟ್ ಕಾರ್ನ್ ಮತ್ತು ಕಾಮನ್ ಆಗಿ ಬೆಳೆಯುವಂಥ ಮೆಕ್ಕೆಜೋಳ. ಈ ಪಾಪ್ಕಾರ್ನ್ ಯಾವ ಥರ ಅವರು ಎಲ್ಲಿ ತಂದ್ರೆ ಬೀಜನ, ಯಾವ ಥರ ಅದನ್ನ ಮೇಂಟೆನೆನ್ಸ್ ಮಾಡ್ತಾರೆ, ಅದು ಹಿಂಗಾರು ಹಂಗಾಮ್ನಲ್ಲಿ ಅವ್ರ ಜೊತೆ. ನಮಸ್ಕಾರ ರೀ, ನಿಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ಗುಡ್ದಪ್ಪ ಅಂತ ಸರ್.
ಹ್ಮ್ ಯಾವ ಊರು?
ಬೆಟಗೇರಿ ಸರ್, ಉಪ್ಪಿನ ಬೆಟಗೇರಿ.
ಬೇ ಹ್ಮ್ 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 ಈಗ ನೀವು ಎಷ್ಟು ಎಕರೆದಲ್ಲಿ ಮೆಕ್ಕೆಜೋಳ ಬೆಳೆದಿರಿ?
ಈಗ ನಮ್ದು ಇರೋದು ಒಂದೂವರೆ ಎಕರೆ ಐತಿ ಸರ್.
ಹ್ಮ್
ಈಗ ಅದ್ರಾಗ ಒಂದೂವರೆ ಎಕರೆಕ ಏಳು ಏಳು ಕೆ ಜಿ ಬೀಜ ನೆಟ್ಟಿವ್ರಿ ಸರ್.
ಏಳು ಕೆ ಜಿ, ಒಂದೂವರೆ ಎಕರೆಗೆ ಏಳು ಕೆ ಜಿ ಬೀಜ.
ಹಾಂ, ಏಳು ಕೆ ಜಿ ರೀ.
ಇದು ಯಾವ್ದು ಮೆಕ್ಕೆಜೋಳ?
ಇದು ಪಾಪ್ಕಾರ್ನ್ ಅಂತ ಹೇಳಿ ಸರ್.
ಪಾಪ್ಕಾರ್ನ.
ಹ್ಞೂ ರೀ.
ಇದು ಎಲ್ಲಿಂದ ತಂದ್ರಿ ಬೀಜನ?
ಇದು ಬೀಜನ ನಾವು ತರೋದು ಈ ಮಾರ್ಕೆಟ್ ಅಲ್ಲಿ ಗದಗಿನ ಹತ್ರ ಒಂದು ಊರು ಐತ್ರಿ.
ಹ್ಮ್ ಹ್ಮ್
ಆ ಊರಲ್ಲಿ ಕೆ ಜಿ ಗಟ್ಲೆನ ಕೊಡ್ತಾರೆ ಸರ್.
ಹ್ಮ್
ನಾವು ತಂದಿರೋದು ನೂರು ರೂಪಾಯಿಗೆ ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ತಂದೀವಿ ರೀ.
ಹ್ಮ್
ತಂದು ಇದನ್ನ ಗೊಬ್ಬರನ ಬೀಜ ಊರೀವಿ ಸರ್.
ಹ್ಮ್
ಊರಿ ಗೊಬ್ಬರ ಹಾಕಿವ್ರಿ.
ಹ್ಮ್
ಗೊಬ್ಬರ ಹಾಕಿ ಅಲ್ಲಿಂದ ಈಗ
ಹ್ಮ್
ಗೊಬ್ಬರ ಹಾಕಿ ಬೀಜ ಊರಿ ಒಂದು ಎರಡು ಚೀಲ ಗೊಬ್ಬರ ಹಾಕಿವ್ರಿ.
ಮೇಲ್ ಗೊಬ್ಬರ ಅಂದ್ರೆ ಬೀಜ ಗೊಬ್ಬರ.
ಮೇಲ್ ಗೊಬ್ಬರ ಬೀಜ ಗೊಬ್ಬರ ಹಾಕಿವ್ರಿ ಸರ್.
ಹ್ಮ್
ಹಾಕಿ ಬೀಜ ಊರಿ ಇದನ್ನ ಮಾಡೀವ್ರಿ ಸರ್. ಈಗ ಒಂದು ಡಿ ಎ ಪಿ ಗೊಬ್ಬರ ಹಾಕಿವ್ರಿ.
ಹ್ಮ್
ಆಗ ನೀರು ಬಿಟ್ಕೊಂಡು ಹೊಂಟೀವ್ರಿ ಸರ್.
ಹ್ಮ್ ಈಗ ಒಂದ್ ಚೀಲ ಯೂರಿಯಾ ಕೊಟ್ಕೊಂಡು
ಹ್ಞೂ, ಒಂದು ಚೀಲ ಯೂರಿಯಾ ಕೊಟ್ಕೊಂಡು ನೀರು ಬಿಟ್ಕೊಂಡು.
ಹ್ಮ್ ಬೀಜಕ್ಕೆ ಏಳು ಕೆ ಜಿಗೆ ಎಷ್ಟು ರೊಕ್ಕ ಆಯ್ತು?
ಬೀಜಕ್ಕೆ ನೂರ ಇಪ್ಪತ್ತು ರೂಪಾಯಿ ರೀ ಸರ್. ಒಂದು ಕೆ ಜಿಗೆ ಒಂದು ಕೆ ಜಿಗೆ ನೂರ ಇಪ್ಪತ್ತು ರೂಪಾಯಿ ರೀ ಸರ್.
ನೂರ ಒಂದು ಕೆ ಜಿಗೆ ನೂರ ಇಪ್ಪತ್ತು ರೂಪಾಯಿ. ಹ್ಮ್ ಹ್ಮ್
ನೂರ ಇಪ್ಪತ್ತಂದ್ರೆ ಏಳು ಏಳ್ನೂರು ಒಂದು ಅದ್ರೊಂದು ಇಪ್ಪತ್ತಂದ್ರೆ ಏಳು ಏಳು ಹದಿನಾಲ್ಕು ಸಾವಿರ ರೂಪಾಯಿ ಆಗಿರಿ ಆಗೈತಿ ಸರ್.
ಒಂದು ಸಾವಿರ ರೂಪಾಯಿ ಬೀಜ, ಒಂದು ಎರಡು ಸಾವಿರ ರೂಪಾಯಿ ಗೊಬ್ಬರ.
ಒಂದು ಸಾವಿರ ರೂಪಾಯಿ ಬೀಜ ರೀ. ಎರಡು ಸಾವಿರ ರೂಪಾಯಿ ಗೊಬ್ಬರ ರೀ ಸರ್.
ಹ್ಮ್ ಟೋಟಲ್ ಎಷ್ಟು? ಒಂದು ಮೂರು ಸಾವಿರ ಖರ್ಚು ಮಾಡ್ತಾರೆ.
ಮೂರು ಸಾವಿರ ಮೂರು ಸಾವಿರ ಆಗೈತೆ ಸರ್ ಬೀಜದ್ದು ಗೊಬ್ಬರದ್ದು ರೀ ಸರ್.
ಹ್ಮ್ ಹ್ಮ್ ಹ್ಮ್
ತಂದು ಮತ್ತೆ ಗಳದ್ದು ಪಳದ್ದು ಅಂದ್ರೆ ಅಷ್ಟು ರೀ ಸರ್, ಒಂದು ನಾಲ್ಕು ಸಾವಿರ ಐದು ಸಾವಿರ ರೀ.
ಹ್ಮ್ ಹ್ಮ್ ನಾಲ್ಕೈದು ಸಾವಿರ ಬರ್ತದೆ.
ಹ್ಞೂ ರೀ.
ಈಗ ಇದಕ್ಕೆ ಎಷ್ಟು ದಿನಕ್ಕೆ ಹುಟ್ಟುತ್ರಿ ಇದು? ಯಾಕಂದ್ರ ಈಗ ಮುಂಗಾರು ಹಂಗಾಮದ ಬೇರೆ, ಹಿಂಗಾರು ಹಂಗಾಮ ಅಲ್ಲ.
ಇದು
ಹಿಂಗಾರು ಹಂಗಾಮದ ಯಾವ ತರ ಹುಟ್ಟುತ್ತೆ?
ಹ್ಞೂ ಹಿಂಗಾರು ಹಂಗ ಬೇಷ್ ಹುಟ್ತೈತ್ರಿ ಸರ್.
ಹ್ಮ್
ಎಂಟು ಎಂಟು ದಿನಕ್ಕೆ ಎಲ್ಲ ಹುಟ್ಟಿ ಬಿಡ್ತೈತ್ರಿ ಸರ್. ಎಲ್ಲ ನೀರು ಹೆಂಗ ನಾವು ಹಿಂದೆ ಮುಂದೆ ತೋರಿಸ್ತೀವಿ ರೀ, ಈ ನೀರು ಜಲ್ದಿನ ತೋರಿಸಿದ್ವಿ ಅಂದ್ರೆ ಎಂಟು ದಿನದಾಗ ಎಲ್ಲ ಕಂಡು ಬಿಡ್ತೈತ್ರಿ ಸರ್, ಹುಟ್ತೈತಿ ಎಂಟು ದಿನದಾಗ ರೀ.
ಹ್ಮ್ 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 ಎಂಟು ದಿನಕ್ಕೆ. ಇದು ಎಷ್ಟು ದಿನದ ಈಗ ಮೆಕ್ಕೆಜೋಳ?
ಈಗ ಇದು ಇರೋದು ಅರವತ್ತು ಎರಡು ದಿನದ ಐತಿ ನೋಡ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಅರವತ್ತೆರಡು ದಿನದ ರೀ.
ಅಂದ್ರೆ ಇದು ಜುಟ್ಟ ಅದು
ಜುಟ್ಟು ಅದು ಈಗ ಜುಟ್ಟಕ್ಕೇನು ಬರುತ್ತೆ ಸರ್, ಇದು ಒಂದು ನೀರು ಕಟ್ಟಿವಲ್ರಿ, ಇನ್ನೊಂದು ಎಂಟು ಎಂಟು ದಿನದಾಗ ಬರುತ್ತೆ ರೀ ಇದು.
ಹ್ಮ್ ಇದೇ ನೀರಿಗೆ ಬರುತ್ತೆ. ಅಂದ್ರೆ ಎರಡು ತಿಂಗಳ ಮ್ಯಾಗ ಬರ್ತಿದ್ ಜುಟ್ಟ.
ಹ್ಞೂ ಹ್ಞೂ ರೀ, ಎರಡು ತಿಂಗಳ ಮೇಲೆ ಬರುತ್ತೆ ರೀ ಸರ್.
ಹ್ಮ್ ಅಂದ್ರೆ ಆ ನಮ್ಮ ಮೆಕ್ಕೆಜೋಳಕ್ಕಿಂತ ಮೆಕ್ಕೆಜೋಳ ಸ್ವಲ್ಪ ದಿವಸ ತಗೊಂತೈತೆ.
ದಿವಸ ತಗೊಂತೈತಿ ಸರ್.
ಹ್ಮ್ ಹ್ಮ್ ಇದು ಮುಂಗಾರೆ ನೀವು ಹಾಕಿದ್ರ?
ಹ್ಞೂ, ಮುಂಗಾರಾಗ ಹಾಕಿವಿ ಸರ್.
ಯಾವ ತರ ನೀವು ಮೇಂಟೆನೆನ್ಸ್ ಮಾಡಿದ್ರೆ ಹೆಂಗ್ ಬಂತು?
ಈ ಥರ ನೀವು ಮುಂಗಾರ್ಯಾಗ ಹೆಂಗೆ ನಾವು ಮಾಮೂಲಿ ಜೋಳ ಹಾಕ್ತೀವಿ ನೋಡಿ ಸರ, ನಾವು ಟ್ಯಾಕ್ಟ್ರಿಯಿಂದ ಬಿತ್ತಿದ್ದಿಲ್ಲ ಸರ್, ಇದು ಗಳೆ ಬಿತ್ತಿ ಅದು ಎಂಟು ದಿನ ಕೂಟಿತ್ರಿ ಸರ.
ಹ್ಮ್. ಹ್ಮ್ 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 ಹ್ಮ್
ಕುಟ್ಟಿ ಮೂರು ಮೂರುವರೆ ತಿಂಗಳಿಗೆ ಬಂದತ್ರಿ.
ಹ್ಮ್
ಬಂದು ಈ ದೀಡ್ ಎಕರೆದಾಗ
ಹ್ಮ್.
ಎಷ್ಟಂದ್ರೆ ಒಂದು ಹದಿನೈದು ಕ್ವಿಂಟಲ್ ಆಗೈತೆ ಸರ್.
ಹ್ಮ್
ಹದಿನೈದು ಕ್ವಿಂಟಲ್ ಆಗಿತ್ತು ರೀ.
ಹ್ಮ್.
ಹದಿನೈದು ಕ್ವಿಂಟಲ್ಗೆ ಒಂದು ರೇಟ್ ಹೆಂಗೆ ಆಯ್ತು ಅಂದ್ರೆ ಈ ವರ್ಷ ರೀ ಆರು ಸಾವಿರ ರೂಪಾಯಿ ಸಿಕ್ಕೈತೆ ರೀ ಒಂದು ಕ್ವಿಂಟಲ್ಗೆ ರೀ.
ಹ್ಮ್. ಹ್ಮ್ ಹ್ಮ್
ಆರು ಸಾವಿರ ಅಂದ್ರೆ ಹದಿನೈದು ಕ್ವಿಂಟಲ್ ಆಗೈತೆ ರೀ ಸರ್.
ಹ್ಮ್ ಅಂದ್ರೆ ಒಂದು ತೊಂಬತ್ತು ಸಾವಿರ ರೂಪಾಯಿ.
ತೊಂಬತ್ತು ಸಾವಿರ ರೂಪಾಯಿ ಆಗೈತೆ ಸರ್. ಅಲ್ಲೇ ಐತಲ್ಲ ಸರ, ಎಕರೆಗೆ ಹತ್ತು ಕ್ವಿಂಟಲ್, ಹಾಂ, ಅರ ಅರವತ್ತು ಎಪ್ಪತ್ತು ಸಾವಿರ ಆಗುತ್ತೆ ಸರ್.
ಹ್ಮ್ ಒಂದ್ ಅರವತ್ತು ಸಾವಿರ ರೂಪಾಯಿ ಎಕರೆ. ಇದು ಬೇರೆ ಮೆಕ್ಕೆಜೋಳ ಎಕರೆಗೆ ಇಪ್ಪತ್ತು ಕ್ವಿಂಟಲ್ ಆಗುತ್ತೆ, ಇದು ನೀವು ಭಾಳ ಕಡಿಮೆ ಹೇಳಿದ್ರಲ್ಲ.
ಮೆಕ್ಕೆಜೋಳ ಐತಲ್ರಿ, ಅದು ಎರಡು ಸಾವಿರ ರೂಪಾಯಿ ರೇಟ್ ರೀ.
ಹ್ಮ್ ಹ್ಮ್
ಅದು ಎಷ್ಟಂದ್ರೆ ಅರವತ್ತು ಸಾವಿರ ರೂಪಾಯಿ ಆಗುತ್ತೆ ರೀ ಎಕರೆಗೆ ರೀ.
ಅಂದ್ರೆ ಇಪ್ಪತ್ತು ಕ್ವಿಂಟಲ್ ಬರುತ್ತೆ.
ಇಪ್ಪತ್ತು ಕ್ವಿಂಟಲ್ ಬರುತ್ತೆ ರೀ.
ಹ್ಮ್ ಹ್ಮ್
ಇಪ್ಪತ್ತು ಕ್ವಿಂಟಲ್ ಬಂದಾಗ ಇದು ಹತ್ತು ಕ್ವಿಂಟಲ್ ಬಂದ್ರೂ ಆರು ಸಾವಿರ ರೂಪಾಯಿ ಇರ್ತೈತೆ ರೀ.
ಹ್ಮ್ ಓ, ಇದು ಅಲ್ಲಿ ಒಕ್ಲಿ ಮಾಡತ್ತಾಗು ಇಪ್ಪತ್ತು ಕ್ವಿಂಟಲ್, ಇಲ್ಲಿ ಹತ್ತು ಕ್ವಿಂಟಲ್ ಇದ್ ಮಾಡೋದು ಭಾಳ ವಾರ.
ಅಂದಲ್ಲಿ ನಮ್ಗೆ ಹಾಂ ಒಕ್ಲಿ ಮಾ ಹ್ಞೂ ಸರ್, ಬಾ ಆಳ್ವಾರ ಐತ್ರಿ ಸರ್. ಆ
ಹ್ಮ್ ಅಂದ್ರೆ ಇದು ಇದು ಚೆನ್ನಾಗಿ ಬಂದ್ರೆ ಎಷ್ಟು ಕ್ವಿಂಟಲ್ ವರೆಗೆ ಬರುತ್ತೆ ಎಕರೆಗೆ?
ಇದು ಎಕ್ರೆಕ ಬರ್ತೈತ್ರಿ ಸರ್, ಹದಿನೈದು ಕ್ವಿಂಟಲಿಂತನ ಬರುತ್ತೆ ಸರ್.
ಏ ದೊಡ್ಡ ರೊಕ್ಕ ಆತಲ್ರಿ ಹದಿನೈದು ಅಂದ್ರೆ.
ಹ್ಞೂ, ಹದಿನೈದು ಕ್ವಿಂಟಲಿಂತನೂ ಬರುತ್ತೆ ರೀ ಸರ್. ಚೆನ್ನಾಗಿ ಐತಿ.
ಅಂದ್ರೆ ಎಕರೆಗೆ ಒಂದ್ ಲಕ್ಷ ರೂಪಾಯಿ ಬರುತ್ತೆ.
ಹ್ಞೂ, ಬರ್ತೈತ್ರಿ ಸರ್. ಇಲ್ಲಿ ನಮ್ದು ಒಂದೂವರೆ ಎಕರೆದಾಗ ಅಷ್ಟು ಬಂದೈತ್ರಿ ಸರ್, ಜಾಸ್ತಿ ಬಂದೈತ್ರಿ, ಲಕ್ಷ ರೂಪಾಯಿ ಮ್ಯಾಲೆ ಆಗೈತ್ರಿ.
ಹ್ಮ್ ಹ್ಮ್ ಲಕ್ಷ ರೂಪಾಯಿ ಮ್ಯಾಗ.
ಹ್ಞೂ ರೀ ಸರ್.
ಹ್ಮ್ ಈಗ ಹಿಂಗಾರಿ ಹಾಕಿರಿ, ಈಗ ಮುಂಗಾರಿದ ಆಯ್ತು, ಈ ಹಿಂಗಾರಿ ಹಾಕಿರಲ್ಲ, ಇದಕ್ಕ ಸುಳಿ ಬಂದೈತಿ, ಅದಕ್ಕೆ ಏನ್ ಮಾಡಿದ್ರಿ?
ಹ್ಞೂ, ಅದಕ್ಕೆ ಈಗ ಔಷಧ ಹಾಕಿವಿ ಸರ್, ಒಂದು ಗುಳಿಗೆ ಹಾಕಿವಿ ಸರ್.
ಹ್ಮ್ ಹ್ಮ್ ಗುಳಿಗೆ. ಹ್ಮ್ ಹ್ಮ್
ಔಷಧ ಮಾಮೂಲಿ ಜೋಳಕ್ಕೆ ಹಾಕ್ತೀವಲ್ರಿ, ಅದೇ ಥರನ ಹಾಕಿವಿ ರೀ ಸರ್.
ಹ್ಮ್ ಎಷ್ಟ್ ಬೇರೆ ಹಾಕಿರಿ?
ಎರಡು ಬೇರೆ ಹಾಕಿವಿ ನೋಡಿ ಸರ್.
ಓ, ಎರಡು ಬೇರೆ ಹಾಕಿರಿ.
ಹ್ಞೂ
ಹಂಗಾಗಿ ಏನು ರೋಗ ಇಲ್ಲ, ಅಷ್ಟ ಗ್ರೀನ್ ಐತಿ.
ಹ್ಞೂ ಸರ್.
ಹ್ಮ್ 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 ಹ್ಮ್. ಅಂದ್ರ ಮತ್ತೆ ಏನ್ ಮಾಡಿದ್ರಿ?
ಏ ಮತ್ತೇನು ಮಾಡಿಲ್ಲ ಸರ್.
ಈ ಸರಿ ಏನ ಹಿಂಗಾರಿಗಿಂತ ಜಾಸ್ತಿ ಆಗುತ್ತಾ ಏನ?
ಹಿಂಗಾರಿಗೇನು ಜಾಸ್ತಿ ಆಗುತ್ತೆ ಸರ್ ಈ ಸರಿ.
ಈ ಸರಿ ಮುಂಗಾರಿಗಿಂತ ಜಾಸ್ತಿ ಆಗುತ್ತೆ.
ಮುಂಗಾರಿಗೇನು ಜಾಸ್ತಿ ಆಗುತ್ತೆ ಸರ್ ಹಿಂಗಾರಿ.
ಹಾ, ಯಾಕೆ ಚೆನ್ನಾಗಿ ಬೆಳತ್ರ ಈ ಸರಿ?
ಚೆನ್ನಾಗಿ ಚೆನ್ನಾಗಿ ಬೆಳೆದೈತೆ ಅನ್ನೋದಕ್ಕಿಂತ ಇಳುವರಿ ಸ್ವಲ್ಪ ಬರ್ತೈತಿ, ರೇಟ್ ಜಾಸ್ತಿ ಸಿಗ್ತೈತೆ ಸರ್.
ರೇಟನು ಜಾಸ್ತಿ ಸಿಗುತ್ತಾ ಮತ್ತೆ ಇಳುವರಿನೂ ಜಾಸ್ತಿ ಬರ್ತೈತಿ ಸರ.
ಜಾಸ್ತಿ ಸಿಗ್ತೈತೆ, ಇಳುವರಿನೂ ಜಾಸ್ತಿ ಬರೋ ಬರ್ತೈತೆ ಸರ್. ಈ ರೇಟ್ ಮುಂಗಾರ್ಯಾಗ ಆರು ಸಾವಿರ ರೂಪಾಯಿ ಇತ್ತಲ್ಲ ಸರ, ಈಗ ಹಿಂಗಾರ್ಯಾಗ ಏಳು ಸಾವಿರ, ಏಳುವರೆ ಎಂಟು ಸಾವಿರ ತನಕ ಸಿಗ್ತೈತೆ ಸರ್.
ಹ್ಮ್ ಹ್ಮ್ ಓ ಯಪ್ಪ.
ಏಳು ಏಳುವರೆ ತನಕ ಸಿಗ್ತೈತೆ ಸರ್.
ಸರ್ ನೀವೇನು ಎಂಟು ಸಾವಿರ ಆದ್ರ ಹತ್ತು ಕ್ವಿಂಟಲ್ ಬಂದ್ರೆ ಎಂಬತ್ತು ಸಾವಿರ ಆತ ಒಂದ್ ಎಕರೆಗೆ.
ಆಗುತ್ತೆ ಸರ್, ಆಗುತ್ತೆ. ಏಳು ಏಳು ಸಾವಿರ ಏಳು ಸಾವಿರ ರೂಪಾಯಿ ಮ್ಯಾಲೆ ಅಂತ ಸಿಗೋದು ಖಚಿತ ಐತೆ ಸರ್.
ಗ್ಯಾರಂಟಿ ಹ್ಮ್ ಅಂದ್ರೆ ಮುಂಗಾರಾಗ ಯಾಕೆ ಫೇಲ್ ಆತು?
ಗ್ಯಾರಂಟಿ ಐತೆ ಸರ್.
ಏನು ಮಳೆ ಆಗಿ ಬೆಳಗ
ಮಳೆಯಾಗಿ ಅದು ಜಾಸ್ತಿ ನೀರು ತಂಪಿಗೆ ಸ್ವಲ್ಪ ಇದಾಗುತ್ತೆ ಸರ್.
ಬೆಳಗ
ಎಷ್ಟು ಒಣಬರ್ಗಿನಾಗ ನೀರು ಕ ನಾವು ಇದನ್ನ ಮಾಡ್ತೀವಿ ಅಷ್ಟು ನಮ್ಗೆ ಚಲೋ ಸರ್ ಇದು.
ಹ್ಮ್ ಹ್ಮ್
ನಾವು ಅತಿ ಮಾಮೂಲಿ ಜೋಳಕ್ಕೆ ನೀರು ಕೊಡ್ತೀವಲ್ಲ ಸರ, ಹಂಗೆ ಕೊಟ್ನಂದ್ರ ಇದು ತಂಪು ಹೆಚ್ಚಿಗೆ ಆಗಿ ಇಳುವರಿ ಕಡಿಮೆ ಆಗುತ್ತೆ ರೀ.
ಹ್ಮ್ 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 ಹೋ ಇದಕ್ಕೆ ನೀರನ್ನು ಒಂದ್ ಲೆವೆಲ್ ಬೇಕು, ಹ್ಮ್
ಈಗ ಅದನ್ನೇನು ಒಂದು ಲೆವೆಲ್ ಬೇಕು ಸರ್. ಹಂಗಾಗಿ ಇಳುವರಿ ಜಾಸ್ತಿ ಬರೋದು ಸಾಧ್ಯತೆ ಐತೆ ಸರ್. ಇದು
ಇದು ಒಳ್ಳೆ ದಂಟನ ಐತ್ರಿ, ಒಳ್ಳೆ ತೆನಿನೂ ಬರೋ ಸಾಧ್ಯತೆ.
ಹ್ಞೂ ಸರ್, ದಪ್ಪ ದೊಂಟ್ ಐತೆ ಸರ.
ಹ್ಮ್
ಆ ಮಾಮೂಲಿ ಜೋಳಕ್ಕಿನ ಹಂಗೈತೆ ಸರ್ ಇದು ದೊಂಟು, ಒಳ್ಳೆ ದೊಂಟ್ ಐತೆ ಸರ್.
ಹ್ಮ್ ಈ ಸರ ಒಳ್ಳೆ ದೊಂಟ ಐತೆ, ಹ್ಮ್ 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 ಬಂದಂಗ ಹ್ಮ್
ಒಳ್ಳೆ ದೊಂಟನ ಐತೆ ಸರ. ತೆನೆ ಉದ್ದ ಆಯ್ತಂದ್ರೆ ಅದು ಇಳುವರಿ ಬಂದಂತ ಸರ, ಬಂದಂಗ ಸರ್. ಈ ಏನು ತೆನೆ ಸಣ್ಣದಾಗತ್ತೆ ನೋಡ್ರಿ, ಇಳುವರಿ ಇಲ್ಲ ಅಂತ ತೆನೆ ಮೇಲೆ ಗೊತ್ತಾಗ್ಬಿಡ್ತ್ರಿ.
ಹ್ಮ್ ಓ, ನೀವು ತೆನಿ ಮ್ಯಾಗ ನೋಡಿ ಹೇಳ್ಬಿಡ್ತೀರಿ ಎಕರೆಕ್ ಇಷ್ಟ್ ಬರ್ತಾ ಎಕರೆಕ್ ಇಷ್ಟ್ ಬರಾಗಿಲ್ಲ ಅಂತಂದು.
ತೆನೆ ಮೇಲೆ ನೋಡಿ ಹೇಳ್ಬಿಡ್ತೀರಿ, ಹ್ಞೂ ಬರ್ತೈತೆ ಅಂತಂದು.
ಇದನ್ನ ಸಾಲಿನ ಸಾಲ ಹೆಂಗ್ ಬಿಡ್ತೀರಿ ಹಿಂಗಾರಾಗ, ಮುಂಗಾರ ಹೆಂಗ್?
ಹ್ಞೂ ಈಗ ಮಾಮೂಲಿ ಜೋಳ ಟ್ಯಾಕ್ಟ್ರಿ ಸಾಲ್ ಬಿಟ್ಟು ಹಾಕ್ತಿವಿ ನೋಡ್ರಿ, ಅದು ಹಂಗೆ ಮಾಡೋದಕ್ಕಿನ್ನೂ ಸ್ವಲ್ಪ ಬೀಜ ಒಳಗೆ ಹೋಗುತ್ತೆ ರೀ ಟ್ಯಾಕ್ಟ್ರಿದಾದ್ರೆ.
ಹ್ಮ್ ಹ್ಮ್
ಗಳ್ಯದ್ದಾದ್ರೆ ಮ್ಯಾಲೆ ಬೀಳ್ತೈತ್ರಿ ಸರ್.
ಹ್ಮ್
ಹಂಗಾಗಿ ಬರ್ತರಿ.
ಹ್ಮ್
ಆ ದೊಡ್ಡ ಬೀಜ ಆಗುತ್ತಲ್ರಿ, ಅದು ಹೋದ್ರೂ ದಾಟ್ಸವಾಗಿ ಬರುತ್ತೆ.
ಹ್ಮ್
ಇದು ಸ್ವಲ್ಪ ಅದ್ರ ಬರ್ತರಿ ಒಳಗೆ ಹೋದ್ನಂದ್ರ ಬೀಜ.
ಹ್ಮ್
ಇದು ಊರ್ಸಿ ಮಾಡೋದ ಉತ್ತಮ ರೀ ಸರ, ಸಾಲ್ ಬಿಟ್ಟು
ಸಾಲ್ ಬಿಟ್ಟು ಊರ್ಸೋದ ಬೆಸ್ಟ್.
ಊರ್ಸೋದ ಬೆಸ್ಟ್ ಸರ.
ಹ್ಮ್ ಅಂದ್ರ ಟೆಕ್ರೆಗ ಹಿಂದ್ ಹಾಕೋದು ಎಡ ಹ್ಮ್
ಎಡ ಸರ. ಹಿಂದ ಹಾಕ್ಯಂತ ಹೋದಾಗಲ್ಲ ಒಳಗೆ ಹರಿತೈತ್ರಿ ಅದು ನೇಗಿಲ.
ಹ್ಮ್ ಹ್ಮ್
ಹಿಂಗೆ ಹೋಗ್ಬೇಕಾದ್ರ ಒಳಗೆ ಹೋಗುತ್ತೆ ರೀ, ಸ್ವಲ್ಪ ಒಳಗೆ ಹರಿತೈತಿ ಟ್ಯಾಕ್ಟ್ರಿ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಇದು ಸ್ವಲ್ಪ ಒಳಗೆ ಬಿದ್ದು ಮಣ್ಣು ಮ್ಯಾಲೆ ಬಿತ್ತಂದ್ರ ಸ್ವಲ್ಪ ನಾಟಿಗೆ ಅದ್ರ ಬರ್ತರಿ ಸರ್.
ಹ್ಮ್ ಹ್ಮ್ ಆಳವಾಗಿ ಬಿತ್ತನೆ ಮಾಡೋದ್ ಬೇಡ, ಮೇಲೆ ಬಿತ್ತನೆ ಮಾಡ್ಬೇಕು.
ಈಗ ಏನು ಉರುಸಿ ಊರ್ಸಿ ಮಾಡಿದ್ನಂದ್ರೆ ಮೇಲೆ ಬಿತ್ತೆ ಮಾಡಿ ಮಾಡ್ಬೇಕು ಸರ್.
ಹ್ಮ್
ಹಂಗಾಗಿ ಸ್ವಲ್ಪ ಘಾಟ್ ಬೆಸ್ಟ್.
ಎತ್ತಿಲೆ ಮಾಡೋದು ಬೆಸ್ಟ್. ಹ್ಮ್ ಎಷ್ಟ್ ಸರಿ ಕಳೆ ಅಂದ್ರೆ ಗಡೆ ಗಡ್ ಎಡೆಗಡ್ಡೆ ಹೊಡ್ಕೊಂಡ್ರಿ, ಕಳೆ ಹೆಂಗ್ ಮಾಡಿದ್ರಿ?
ಇದನ್ನ ಎರಡು ಸರಿ ಗಡ್ಡಿ ಹೊಡೆದಿವಿ ಸರ್.
ಹ್ಮ್
ಕಳೆ ಒಮ್ಮೆ ತೆಗ್ದೀವಿ ರೀ, ಮತ್ತು ಗಡ್ಡಿ ಹೊಡೆದಿಲ್ಲ ರೀ.
ಹ್ಮ್ ಹ್ಮ್
ಎರಡು ಸರಿ ಗಡ್ಡಿ ಹೊಡೆದೀವಿ, ಒಮ್ಮೆ ಕಳೆ ತೆಗ್ದೀವಿ.
ಇದನ್ನ ತೆನಿ ಮುರಿದ ಏನ ಮಿಷನ್ ಕಟಾವ್ ಮಾಡ್ತೀರಿ, ಕೈಲಿ ತೆನಿ ಮುರಿ?
ಕೈಲಿ ತೆನೆ ಮುರಿತೀವಿ ಸರ್.
ಹ್ಮ್ ಹ್ಮ್
ಕೈಲಿ ತೆನೆ ಮುರಿದು ಮಿಷನ್ಗೆ ಹಾಕ್ಸ್ಬಿಡ್ತೀವಿ ಸರ್.
ಹ್ಮ್ ಅಂದ್ರ ಸುಲ್ದು ಮಿಷನ್ ಹ್ಮ್
ಸು ಸುಲಿತೀವಿ ಸರ್. ನೀ ಸುಲಿಯವಾದ್ರ ಸುಲಿತೀವಿ ಸರ್.
ಹ್ಮ್ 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 ಹ್ಮ್
ಅದು ಭಾಳ ಡ್ರೈ ಇತ್ತಂದ್ರ, ಡ್ರೈ ಬಿಟ್ಟಿವಂದ್ರ ಸುಲಿಯಲ್ಲ ಸರ್. ಅದು ಸ್ವಲ್ಪ ಆಗ ಮ ಹಸಿ ಐತಂದ್ರ ಸುಲಿದು ಸ್ವಲ್ಪ ಒಣಗಿಸಿ ಮಿಷನ್ ಹಾಕ್ಸ್ತೀವಿ ರೀ.
ಹ್ಮ್ ಓ, ತೆನಿ ಬಾಳ ಹಸಿ ಐತಿ ಅಂದ್ರ ಸಿಪ್ಪಿ ಸುಲ್ತೀರಿ, ಇಲ್ಲ ಅಂದ್ರ ನೀವು ಹೋಗ ಸಿಪ್ಪಿ ಧರ್ಸಿಲ್ಲನ
ಹ್ಞೂ ಸರ್. ಸಿಪ್ ಧರಿಸಿಲ್ಲನ ಹಾಕಿ ಬಿಡ್ತೀವಿ ಸರ್ ಮಿಷನ್ಗೆ.
ಹಾ ಹಾ ಮಿಷನ್ ಹ್ಮ್
ಹ್ಞೂ ಸರ್. ಕಟಾವು ಮಾಡೋರು ಇದನ್ನ ಕಟಾವು ಯಾಕೆ ಮಾಡಲ್ಲ ಅಂದ್ರೆ ಸರ್, ಜಾಸ್ತಿ ಒಂದೂವರೆ ಎರಡೂವರೆ ಎರಡು ಎಕರೆ ಕೆಳಗೆ ಹಾಕಿರ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಐದು ಎಕರೆ ಹಾಕಿಂದಂದ್ರ ಇದು ಐದು ಎಕರೆಕ ಸ್ವಲ್ಪ ಇದಾಗುತ್ತೆ ಸರ್ ಮಾಡಾಕ.
ಹ್ಮ್ ಹ್ಮ್
ಎರಡು ಎಕರೆ ಒಂದೂವರೆ ಎಕರೆ ಮಾಡ್ಕೊಂಡಿರ್ತೀವಲ್ಲ, ನಾವ ಮಾಡ್ಕೊಂಬಿಡ್ತೀವಿ ಸರ್.
ಹ್ಮ್ ಓ, ಬಾಳ ಹೊಲ ಆದ್ರ ಮಿಷಿನ್ ಕಟಾವ್ ಮಾಡಿಸ್ತೀರಿ.
ಹಾಂ, ಮಾಡಿಸ್ತೀವಿ ರೀ ಸರ್.
ಇದನ್ ಮಾರ್ಕೆಟ್ ರೀ, ಎಲ್ಲಾರು ಕೇಳೋದು ಮಾರ್ಕೆಟ್ ರೀ, ಎಲ್ಲಿಗೆ ಹೋಗ್ತೀರಿ ಮಾರ್ಕೆಟ್?
ಇದು ಗದಗಿ ಗದಗಿನ
ಯಾವ ಊರ್ರಿ ಗದಿನ ಹತ್ರ?
ಏಲುಡಿ ರೀ ಸರ್.
ನೆಲುಡಿ.
ನೇಲು ಸರ್,
ನೆಲುಡಿ ಸೆಲುಡಿ ರೀ?
ನೇಲುಡಿ ರೀ ಸರ್.
ನೆಲುಡಿ. ಆ ಊರಿಗೆ ಹೋಗಿ ಮಾರ್ಕೆಟ್ ಮಾಡ್ತೀರಿ.
ಹ್ಞೂ, ಮಾರ್ಕೊಂಬರ್ತೀವಿ ಸರ್.
ಅಂದ್ರ ಬೀಜನೂ ಕೊಡೋರ ಅವ್ರ?
ಬೀಜನೂ ಕೊಡ್ತಾರೆ ಸರ್ ಅಲ್ಲೇ.
ಹ್ಮ್
ನಮ್ಗೆ ಇಲ್ಲಿ ಬೆಟಗೇರಿಯಾಗನು ಕೊಟ್ಟಾರ ಸರ್.
ಹ್ಮ್
ಅಲ್ಲ್ಯಾರ ಇಲ್ಲಿ ತಗೊಂಬಂದು ಒಬ್ರ ಹತ್ರ ಇಟ್ಟು ಮಾರ್ಯಾರ ಸರ್.
ಹ್ಮ್
ನಮ್ಗೆ ಬಸ್ಸಿಗೆ ಅನುಕೂಲ ಆಗದಕ್ಕೆ ಅಲ್ಲಿಂದ ತರೋದು ನಾವು ಮಾರ್ಕೆಟ್ಗೆ ಹೋದಾಗ ನಾವು ತಂದೀವಿ ರೀ ಸರ್.
ಹ್ಮ್
ಅಲ್ಲಿದ್ದ ನಾವು ಹೋದಾಗ ತಂದ್ವಿ ಸರ್.
ಹ್ಮ್ ನೀವು ಹೋದಾಗ ತಂದಿದ್ರಿ? ಹ್ಮ್
ಇಲ್ಲಿ ಬೇಕಾದ್ರೆ ಮತ್ತು ನಮಗೆ ಪರಿಚಯದವ್ರ ಕಡೆಗೆ ಐಸ್ ಕೊಟ್ಟಿವಿ ರೀ ಸರ್ ಅವನ್ನ ಬೀಜನ.
ಹ್ಮ್ ಬೀಜ ಈಗ ಅವ್ರು ತಂದ ಬೀಜನ ನೀವು ವಾಪಸ್ ಊರಿರಿ?
ಹ್ಞೂ, ವಾಪಸ್ ಊರಿರಿ ಸರ್.
ಹ್ಮ್ ನೀವ ಬೆಳೆದ ಊರಿದ್ರೆ?
ಹ್ಞೂ ರೀ ಸರ್, ನಾವು ಬೆಳೆದ ದೂರಿಂದ ಅಂದ್ರೂ ಬೇಷ್ ಆಗತ್ತೆ ರೀ ಸರ.
ಹ್ಮ್
ಅಂದ್ರೆ ಅವು ಇದನ್ನ ಮಾಡಿದ ಬೀಜ ನಮ್ಗೆ ಸ್ವಲ್ಪ ಚಲೋ ಅನ್ಸೈತೆ ರೀ ಸರ.
ಅವ್ರ ತಂದು ಕೊಡೋದ ಬೀಜನ ಅವೇನು ಕ್ರಾಸಿಂಗ್ ಮಾಡ್ತಾರ ಏನು?
ಹಾಂ, ಅವು ಚಲೋ ಅನ್ಸೈತೆ ರೀ. ಯಾಕಂದ್ರೆ ಕ್ರಾಸಿಂಗ್ ಮಾಡಿರ್ತಾರೆ ಸರ್.
ಹ್ಮ್ ಹ್ಮ್
ಈಗ ನಾವು ಈಗ ನಮ್ದು ತಿಂಗ್ಳು ಎರಡು ತಿಂಗ್ಳದಾಗ ನಾವು ಮಿಷನ್ ಸ್ವಚ್ಛ ಮಾಡಿ ಅವ್ನ ಬೀಜನ ಊರಾಕ ಮನಸ್ಸು ಬರಲಿಲ್ಲ ರೀ ಸರ್ ನಮ್ಗೆ.
ಹ್ಮ್
ಯಾಕಂದ್ರೆ ಅವು ಒಣಗಿನೇ ಇರಲ್ಲ ರೀ.
ಒಂದ್ ಎರಡು ಸಾಲ ಹಾಕಿ ನೋಡ್ಬೋದಿತ್ತಲ್ಲ?
ಅಕ್ಕಿ ಹಾಕಿವಿ ಸರ್, ಹಾಕಿವ್ರಿ ಹಾಕಿವ್ರಿ ಸರ್.
ಅಕ್ಕಿ ಹಾಕಿ ನೋಡ್ರಿ ಸರ. ಹ್ಮ್
ಅಕ್ಕಿ ಒಂದು ಹತ್ತು ಹದಿನೈದು ಸಾಲ ಹಾಕಿವ್ರಿ ಸರ್. ನಮ್ಮ ಬೀಜನ ಹಾಕಿವ್ರಿ.
ಹ್ಮ್ ಅದಕ್ಕೆ ಇಳುವರಿ ಇದಕ್ಕೆ ಇಳುವರಿ ಏನ್ ಬರುತ್ತೆ?
ಅದಕ್ಕೆ ಅದನ್ನ ನೋಡ್ಬೇಕಂತನ ಹಾಕಿವಿ ಸರ್.
ಹ್ಮ್
ಈಗ ಆ ಮಾರ್ಕೆಟಿಂದ ತಂದ ಬೀಜನ ಭಾಳ ಹಾಕಿವ್ರಿ ಸರ್.
ಹ್ಮ್ ಹ್ಮ್
ಅಂದ್ರೆ ಒಂದು ಒಂದು ಎಕರೆದಾಗ ಪೂರ ಅದನ್ನ ಹಾಕಿವ್ರಿ ಸರ.
ಹ್ಮ್ ಹ್ಮ್ ಹ್ಮ್
ಒಂದು ಹತ್ತು ಹದಿನೈದು ಸಾಲು ನಾವು ಬೆಳೆದಿರತಕ್ಕಂಥ ಬೆಳೆ ಬೀಜನ ಹತ್ತು ಸಾಲು ಹಾಕಿವ್ರಿ ಸರ್.
ಹ್ಮ್
ಹಾಕಿವ್ರಿ, ಅದನ್ನ ಟೆಸ್ಟ್ ಮಾಡ್ಬೇಕಂತನ ಹಾಕಿವ್ರಿ ಸರ್.
ಅದ್ರಾಗ ಹೆಂಗ್ ಬರ್ತಾ ಅಂತ ಏನ್ ಇದಾನ ಎಲ್ಲ ಬೀಜನ ಅಂತ ಒಮ್ಮೆ ಟೆಸ್ಟ್ ಮಾಡ್ಬೇಕಂತ.
ಅದ್ರಾಗ ಹೆಂಗೆ ಇಳುವರಿ ಕೊಡುತ್ತ ಇದು ಅನ್ನೋದು ನೋಡೋಕ್ಕಾಗ್ಲಿ ಹಾಕಿವ್ರಿ ಸರ್. ಹದಿನೈದು ಸಾಲು ಹಾಕಿವ್ರಿ.
ಹ್ಮ್ ಈಗ ಮಾರ್ಕೆಟ್ಗೆ ನೀವು ನೆಲುಡಿಗೆ ಹೋಗ್ಬೇಕಂದ್ರ ಏನ್ ಗಾಡಿ ಮಾಡ್ಕೊಂಡ್ ಹೋಕ್ಕಿರ ಹೆಂಗ?
ಹ್ಞೂ ಸರ, ಇಲ್ಲೆಲ್ಲ ಗ್ರೂಪ್ ಈಗ ಯಾರ್ಯಾರು ಪಾಪ್ಕಾರ್ನ ಹಾಕಿವಿ ನೋಡಿ ಸರ, ಅವರೆಲ್ಲ ನಮ್ಮ ಏಸಾದ ಎಲ್ಲ ನೋಡ್ಕೊಂತೀವಿ ಸರ್.
ಹ್ಮ್ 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 ಹ್ಮ್
ಇವು ಎಷ್ಟು ಇಷ್ಟು ಆತ ಅಂತಂದು ಮಾಲ್ ರೀ ನೋಡ್ಕ್ಯಂದು ಇಲ್ಲಿ ನಮ್ಮೂರ್ದ ಒಂದು ಗಾಡಿ ಮಾಡ್ಕೊಂಡು ಹೋಗ್ತೀವಿ ಸರ್.
ಹ್ಮ್
ಹೋಗಿ ನಮ್ಗೆ ಬಾಡಿಗೆನೂ ಸ್ವಲ್ಪ ಕಡಿಮೆ ಆಗುತ್ತೆ ಸರ್.
ಹ್ಮ್ ಅಂದ್ರೆ ಭಾಳಷ್ಟು ಒಮ್ಮೆ ಒಯ್ಯೋದ್ರಿಂದ ಒಮ್ಮೆ.
ಅಲ್ಲಿಗೆ ಭಾಳ ಅಷ್ಟು ಒಮ್ಮೆಗೆ ಹೋಗ್ಬಿಟ್ರೆ ನಾನು ಒಂದು ಹದಿನೈದು ಇಪ್ಪತ್ತು ಚೀಲ ಆಗ್ಯಾವನ್ರಿ.
ಹ್ಮ್ ಒಂದು ಚೀಲ ಅಂದ್ರ ಪಾಕೆಟ್ ಇಂದ ಎಷ್ಟ್ ಬರ್ತರಿ ಅದ?
ಇನ್ನೊಬ್ರು ಹಾಂ ಪಾಕೆಟಿಂದ ಅದು ಒಂದು ಚೀಲ ಅರವತ್ತೈದು ಕೆ ಜಿ ರೀ, ಎಪ್ಪತ್ತು ಕೆ ಜಿ, ಎಪ್ಪತ್ತೈದು ಕೆ ಜಿ ಬರ್ತೈತೆ ರೀ.
ಹ್ಮ್ ಇದು ದೊಡ್ಡದ ಇನ್ನೊಂದ್ ಬೀಜ ಐತಿಲ್ಲ, ಅದು ನಮ್ಮ ನಾವೆಲ್ಲ ಬೆಳೆಯಂತ ಮೆಕ್ಕೆಜೋಳ.
ಅದು ಬರ್ತರಿ ಸರ್ ಸೇಮ್.
ಏನ್ ಇದು ಜಾಸ್ತಿ ತೂಕ ಬರ್ತಾನ ಅದು ಜಾಸ್ತಿ?
ಇದು ಇದು ಸಣ್ಣ ಕಾಳಾಗತ್ತೆ ರೀ ಸರ್.
ಹ್ಮ್
ಇದು ಸ್ವಲ್ಪ ಇಳುವರಿ ತೂಕ ಜಾಸ್ತಿ ಬರ್ತರಿ ಇದು.
ಹ್ಮ್ ಹ್ಮ್
ಅದು ದೊಡ್ಡ ಕಾಳಾಗತ್ತೆ ರೀ. ಆ ಚೀಲದಾಗ ಹಾಕಿಂದ ಸ್ವಲ್ಪ ಇಳುವ ತೂಕ ಕಡಿಮೆ ಬರ್ತರಿ ಅದು. ಇದು ಜಾಸ್ತಿ ಬರ್ತರಿ, ತೂಕನ ಜಾಸ್ತಿ ಇದ ಬರೋದ್ರಿ ಸರ್.
ಹ್ಮ್ ಇದು ಹ್ಮ್ ಹ್ಮ್ ಹ್ಮ್
ಫುಲ್ ಡ್ರೈ ಆತಂದ್ರೆ ಅದ್ರಾಗ ಹೆಂಗೈತೆ ಅಂದ್ ಸರ್, ಅದು ಈ ಪಾಪ್ಕಾರ್ನ ಅತಿ ಡ್ರೈ ಆತಂದ್ರನ ಸ್ವಲ್ಪ ನಮಗೆ ಮಾರ್ಕೆಟಿಗೆ ಕಡಿಮೆ ಆಗುತ್ತೆ ರೀ ಸರ್.
ಹ್ಮ್ ಹ್ಮ್ ಓ ತೂಕ ಬರೋದ್ ಕಡಿಮೆ.
ಫುಲ್ ಡ್ರೈ ಆತಂದ್ರೆ ಅದ್ರಾಗ ಮೀಡಿಯಮ್ ಆತಂದ್ರ ಈಗ ಮೈಸೂರು ಅಂತಂದು ನೋಡ್ತಾರೆ ಸರ್.
ಹಾ ಹಾ
ಅದು ಮೈಸೂರು ಅಂತ ನೋಡಿದಾಗ ಅದು ಹದಿನಾಲ್ಕು ಪರ್ಸೆಂಟ್ ಮಿನಿಮಮ್ ಇರ್ಬೇಕು ಸರ್.
ಹಾ ಹದಿನಾಲ್ಕು ಪರ್ಸೆಂಟ್ ಇರ್ಬೇಕು. ಹ್ಮ್
ಅದು ಹದಿಮೂರು ಹನ್ನೆರಡು ಇತ್ತಂದ್ರೆ ಸ್ವಲ್ಪ ನಮ್ಗೆ ರೇಟ್ ಆರು ಸಾವಿರ ಐತಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಆಗ ಆರು ಸಾವಿರ ಇದ್ದದ್ದು ಒಂದು ಮೂರ್ನೂರು ನಾ ಮುನ್ನೂರು ನಾಲ್ಕುನೂರು ಕಡಿಮೆ ಮಾಡ್ತಾರೆ ಸರ್.
ಇನ್ನೂ ಕಡಿಮೆ ಮಾಡ್ತಾರ.
ಕಡಿಮೆ ಮಾಡ್ತಾರೆ ಸರ್.
ಏನಿದೆ ಅಲ್ಲ, ಆ ಮೆಕ್ಕೆಜೋಳ ನೋಡಿದ್ರೆ ಒಣಗ್ಸಂತಾರ, ಈ ಮೆಕ್ಕೆಜೋಳ ನೋಡಿದ್ರೆ
ಒಣಗ್ಸಂತಾರೆ ಸರ್. ಸ್ವಲ್ಪ ಡ್ರೈ ಇರ್ಬೇಕಂತನ ಇದನ್ನ ಕೊಟ್ಟಂತ ಬೀಜದ ಮಾಲೀಕರ ಹೇಳಿದ್ರು ನಮ್ಗೆ.
ಹ್ಮ್
ಹಂಗಾಗಿ ಸ್ವಲ್ಪ ಮೀಡಿಯಮ್ ಹದಿನಾಲ್ಕು ಅಂತೀರಲ್ರಿ ಸರ, ಹದಿನಾಲ್ಕು ಇದ್ರ ಒಳ್ಳೆ ಇದು ಅಂತೀರಿ ಸರ್.
ಹ್ಮ್ ಹ್ಮ್
ಇದು ಹದಿಮೂರು ಹನ್ನೆರಡು ಹನ್ನೊಂದು ಇತ್ತಂದ್ರ ಫುಲ್ ಡ್ರೈ ಆಗಿರ್ತಂತ್ರಿ.
ಹ್ಮ್ ಹ್ಮ್ ಹ್ಮ್
ಅದು ಪಾಪ್ ಕಾರ್ನರ್ ಮಾಡ್ತಾರಲ್ರಿ ಸರ, ಭಾಳ ಇದು ಆಗಲ್ಲಂತ ಸರ್, ಅದು ಅಳ್ಳಲ್ಲ ಅಂತ್ರಿ ಸರ್.
ಹ್ಮ್ ಹ್ಮ್ ಅಳ್ಳಲ್ಲ. ಹ್ಮ್
ಹಾಗಾಗಿ ಅದನ್ನ ಮತ್ತೆ ಫುಲ್ ಡ್ರೈ ಆಗಿದ್ದು ಸ್ವಲ್ಪ ನೀರು ತ್ಯಾವ ಮಾಡಿ ಹಾಕಿದ್ನಂದ್ರ ಪೂರ ಅಳತೈತೆ ಅಂತ್ರಿ.
ಹ್ಮ್ ಓ ಹ್ಮ್ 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 ಮತ್ತೆ ಹ್ಮ್
ಒಳ್ಳೆ ಹಸಿ ಮಾಡ್ಬೇಕಂತ್ರಿ ಸ್ವಲ್ಪ ಮತ್ತೆ ರೀ. ಹಂಗೆ ಹಂಗೆ ಮಾಡಿದ್ರ ಅಳ್ತೈತೆ ಅಂತ್ರಿ.
ಹ್ಮ್
ಇದು ಹದಿನಾಲ್ಕು ಹದಿನಾಲ್ಕು ಹದಿನೈದು ಇತ್ತಂದ್ರ ಕರೆಕ್ಟ್ ಅಳ್ತೈತೆ ಅಂತ್ರಿ.
ಹ್ಮ್ ಏನೇನು ಮಾಡಬೇಡ.
ಏನೇನು ಮಾಡೋದು ಬೇಡ ಅಂತ್ರಿ, ತೋರ್ಸೋದು ಬೇಡ ಅಂತ್ರಿ.
ಹ್ಮ್
ಆ ಥರ ಐತೆ ಅಂತ್ರಿ ಸರ್ ಅದು.
ಹ್ಮ್
ನಾವು ಹೋದಂಥ ಬೀಜದಾಗನ ನಾವು ಮಾರ್ಕೆಟಿಗೆ ತಗೊಂಡು ಹೋಗಿರ್ತೀವಲ್ರಿ ಸರ, ಆ ಬೀಜನ ಅಲ್ಲಿ ಟೆಸ್ಟ್ ಮಾಡೋಕ್ಕಾಗಲಿ ಒಂದು ಹಂಚಿಟ್ಟಿರ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಆ ಹಂಚು ಹಾಕಿ ಟೆಸ್ಟ್ ಮಾಡ್ತಾರೆ ಸರ್.
ಓ, ನೀವು ಕೊಟ್ಟಂತ ಬೀಜನ ಟೆಸ್ಟ್ ಮಾಡ್ತಾರ, ಹಂಚಿ ಮ್ಯಾಗ ಹಾಕಿ
ಟೆಸ್ಟ್ ಮಾಡ್ತಾರೆ ಸರ್, ಹಂಚಿನಾಗ ಹಾಕಿ ಟೆಸ್ಟ್ ಮಾಡ್ತಾರೆ ಸರ್.
ಅದ್ ಎಷ್ಟ್ ಆಳತೈತಿ ಎಷ್ಟ್ ಇಲ್ಲ ನೋಡ್ತಾರ.
ಎಷ್ಟು ಇಲ್ಲ ಅನ್ನೋದು.
ಹ್ಮ್
ಈಗ ಇಪ್ಪತ್ತು ಬೀಜ ಹಾಕಿರ್ತಾರೆ ಸರ್ ಅದ್ರಾಗ.
ಹ್ಮ್
ಇಪ್ಪತ್ತು ಬೀಜನಾಗ ಎಷ್ಟು ಹಳ್ಳಿ ಐತೆ ಅಂತ ನೋಡ್ತಾರೆ ಅಲ್ಲಿ.
ಹ್ಮ್
ಈಗ ಅದ್ರಾಗ ಇಪ್ಪತ್ತರಾಗ ಹದಿನೆಂಟು ಹಳ್ಳಿ ಐತೆ ಅಂದ್ರೆ ಒಳ್ಳೆ ಮಾಲ್ ಐತಿ, ರೇಟ್ ಪರವಾಗಿಲ್ಲ, ಅದಕ್ಕೆ ರೇಟ್ ಜಾಸ್ತಿನ ಅಂತಂದು ಹೇಳ್ಬಿಡ್ತಾರೆ ಸರ್ ಅವ್ರು.
ಹ್ಮ್ ಹ್ಮ್ ಹ್ಮ್
ಈಗ ಅದ್ರಾಗ ಇಪ್ಪತ್ತು ಬೀಜ ಹಳ್ಳಕ್ಕೆ ಹಾಕಿರ್ತಾರಲ್ಲ ಸರ್, ಅದ್ರಾಗ ಒಂದು ಹತ್ತು ಹಳ್ಳಿ ಹತ್ತು ನಿಂತಾವಪ್ಪ ಅಂದ್ರೆ ಆಗ ಅಲ್ಲೇ ಮುದಿಡ್ಕೊಂಡು ನಿಂತಾವಂದ್ರೆ ಸ್ವಲ್ಪ ನೂರು ಇನ್ನೂರು ಕಡಿಮೆ ಆಗುತ್ತೆ ಸರ್ ರೇಟ್.
ಹ್ಮ್ ಹ್ಮ್ ಓ, ಇದ್ರಾಗೂ ಹೆಚ್ಚು ಕಮ್ಮಿ ಮಾಡ್ತಾರ.
ಹಂಗೈತೆ ಸರ್.
ಹ್ಮ್ ನೋಡ್ರಿ ಸ್ನೇಹಿತರೆ, ನಾವು ಮುಂಗಾರು ಹಂಗಾಮದಲ್ಲಿ ಮೆಕ್ಕೆಜೋಳ ಬೆಳಿತೀವಿ.
ಹ್ಞೂ
ಅದು ಕಾಮನ್ ಆಗಿರೋ ಮೆಕ್ಕೆಜೋಳ.
ಹ್ಞೂ ಹ್ಞೂ
ನನಗೆ ನಾನು ನಮ್ಮ ನನ್ನ ಇದರಲ್ಲಿ ಪ್ಯಾಕೇಜ ಮಾಡಿದ್ದೆ ನಾನು, ಪಾಪ್ಕಾರ್ನ್, ಸ್ವೀಟ್ ಕಾರ್ನ್ ಮತ್ತು ಕಾಮನ್ ಮೆಕ್ಕೆಜೋಳ ಬೆಳೆಯುವಂತಂದು.
ಹ್ಞೂ.
ಅಂತ ಮೆಕ್ಕೆಜೋಳದಲ್ಲಿ ನಾನು ಈ ಪಾಪ್ಕಾರ್ನ್ ಹಾಕಿದ್ದೆ. ಸುಮಾರು ಹದಿನೈದು ಕ್ವಿಂಟಲ್ ವರೆಗೆ ಎಕರೆಗೆ ಬಂದೈತೆ ಅಂತ ಹೇಳ್ತಾರೆ. ಅಂದ್ರೆ ನೋಡ್ರಿ, ಆರು ಸಾವಿರ ರೂಪಾಯಿ ರೇಟ್, ಹದಿನೈದು ಕ್ವಿಂಟಲ್ ಹದಿನೈದು ಅಂದ್ರೆ ಒಂದು ಲಕ್ಷ ರೂಪಾಯಿ ಇದು ಸಿಗುತ್ತೆ. ನಮ್ದು ಇಲ್ಲಿ ಇಪ್ಪತ್ತೈದು ಮೂವತ್ತು ಕ್ವಿಂಟಲ್ ಬಂದ್ರೆ ಮೂವತ್ತೇಳು ಅರವತ್ತು ಸಾವಿರ ಸಿಗುತ್ತೆ. ನಲ್ವತ್ತು ಕ್ವಿಂಟಲ್ ಬಂದ್ರೆ ಎಂಬತ್ತು ಸಾವಿರ ಸಿಗುತ್ತೆ. ಅಂದ್ರೆ ಎರಡು ಸಾವಿರ ಎರಡ್ನೂರು ಎರಡು ಸಾವಿರ ಮುನ್ನೂರು. ನೋಡ್ರಿ, ಇಲ್ಲಿ ನಲ್ವತ್ತು ಕ್ವಿಂಟಲ್ ಬದ್ಲಿ ಅವ್ರು ಬರೀ ಹದಿನೈದು ಕ್ವಿಂಟಲ್ ಬೆಳೆದ್ರ ಸಾಕು, ನಮಗ್ ದೊಡ್ಡ ರೇಟ್ ಸಿಗುತ್ತೆ, ದೊಡ್ಡ ರೊಕ್ಕ ಸಿಗುತ್ತೆ. ನಾನು ಒಕ್ಲಿ ಮಾಡೋದು ಅಳವಾರ, ಆಮೇಲೆ ಅದಕ್ಕೆ ಎಲ್ಲದ ರೀತಿಯಾಗಿ ನಮ್ಗೆ ಅಳವಾರ. ಇದು ಒಕ್ಕಲಿ ಮಾಡ್ಲಿದ್ದ ಹಿಡ್ದು ಖರ್ಚೆಲ್ಲ ಕಡಿಮೆ ಆಗುತ್ತ ಅಂತ ಹೇಳ್ತಾರೆ. ಜೊತೆಗೆ ಇದು ಮಾರ್ಕೆಟ್ ನಾವು ಗದಗ ಜಿಲ್ಲೆಯ ಆ, ಸೆಲುಡಿ ಗ್ರಾ ನೆಲುಡಿ ಗ್ರಾಮದಿಂದ ನಾವು ತರ್ತೀವಿ.
ಸರಿ.
ಮತ್ತೆ ಅದೇ ಗ್ರಾಮಕ್ಕೆ ನಾವು ಹೋಗಿ ಮಾರ್ಕೆಟ್ ಮಾಡ್ತೀವಿ. ಯಾಕಂದ್ರೆ ಬೀಜ ಕೊಡೋರು ಅವ್ರ ಮಾರ್ಕೆಟ್ ಅಲ್ಲೇ ನಾವು ಬ್ಯಾರೆ ಬೇರೆ ಕಡೆ ಅದಾವ್ರಿ, ದೂರ ದೂರ ಅದಾವು. ಆದ್ರೆ ನಮ್ಗೆ ಪರಿಚಯ ಇರೋದು ಒಂದ ಅದೇ ಏರಿಯಾದಾಗ ನಾವು ತರ್ತೀವಲ್ಲ, ಹಂಗಾಗಿ ನಮ್ಗೊಂದು ನಂಬಿಕೆ ಬಂದೈತಿ, ವಿಶ್ವಾಸ ಬಂದೈತಿ. ಸೀದಾ ನಾವು ಇಡೀ ಊರರ ಹೋಗಿ ಅಲ್ಲೇ ಕೊಡ್ತೀವಿ. ಇದು ಹಿಂಗಾರಾಗ ನಮ್ಗೆ ನೋಡ್ರಿ ಎಷ್ಟು ಬೆಸ್ಟ್ ಬಂದೈತಿ. ಮುಂಗಾರೇ ಫೇಲ್ ಆತು. ಯಾವ ಥರ ಫೇಲ್ ಆತು ಅಂದ್ರೆ ಅತಿ ಹೆಚ್ಚು ಮಳೆ ಬಂದು ಬೆಳಗಾಗ್ಬಿಡ್ತಿ, ಬೆಳಗಾಗಿ ಬೆಳಿಲೇ ಇಲ್ಲ. ಹಿಂಗಾಗಿ ಇದಾಗಲಿಲ್ರಿ. ಈ ಸರಿ ನಾನು ನಿಂತ್ರ ಕಾಣಲಾರ್ದಂಗೆ ಬೆಳೆದೈತಿ, ಇನ್ನೂ ಜುಟ್ಟು ಬಂದಿಲ್ಲ. ಒಳ್ಳೆ ಬೆಳೆ ಬರ್ತಾ ಅಂತ ಒಂದು ವಿಶ್ವಾಸ ಐತಿ ಆ, ಅಂತ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.